ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ, today's this video I am going to teach grade fourth Kalikannada text book Puttana Galipata, kite poem. Okay, yeah. ಗಾ ಪುಟ್ಟನ ಗಾಳಿಪಟ. This poems like question and answer, odd one out, complete the poem already did. You can check playlist. I uh, you can check my playlist and go to playlist and uh, scroll down, uh, grade fourth Kali Kannada choose, uh, then you can search which video you want relating to grade fourth. So ಇವತ್ತಿನ ವಿಡಿಯೋದಲ್ಲಿ, ಟುಡೇಸ್ ವಿಡಿಯೋದಲ್ಲಿ ಭಾಷಾಭ್ಯಾಸ ಅಂತ ಇದೆ. ಎಕ್ಸಸೈಸ್ ಪಿ ಎಕ್ಸಸೈಸ್ ಪೇಜಲ್ಲಿ ಭಾಷಾಭ್ಯಾಸ, ಲೈಕ್ ಡಿವೈಡ್ the word ನಿಮಗೆ ಕಾಣಿಸ್ತಿದೆಯಲ್ಲ, ಆ ಮೈನ್ ಡಿವೈಡ್ the word ಮಾಡಿ, ಡಿವೈಡ್ ಯಾವ ಥರ ಡಿವೈಡ್ ಮಾಡುವುದು ಅಂತ. ಕುಣಿದಾಡಿ ಅಂತ ಇದೆ, ಮಿಸ್ ಮಾಡ್ಕೊಳ್ಬೇಡಿ ಮಾರ್ಕ್. ಕುಣಿದಾಡಿ is equal to ಯಾವ ಥರ ಡಿವೈಡ್ ಮಾಡ್ಬೋದು? ಕುಣಿದು ಪ್ಲಸ್ ಆಡಿ, ಕುಣಿದಾಡಿ, ದು ಪ್ಲಸ್ ಆ ದಾ, ಕುಣಿದಾಡಿ. ನೆಕ್ಸ್ಟ್ ಒನ್ ಓಡೋಡಿ ಅಂತ ಇದೆ. ಓಡಿ ಪ್ಲಸ್ ಓಡಿ, ಓಡೋಡಿ. ಡಿ ಪ್ಲಸ್ ಓ ಡೋ ಆಯ್ತು. ಓಡು ಪ್ಲಸ್ ಓಡಿ ಆಗುದಿಲ್ಲ, ಓಡೋಡಿ, ಓಡಿ ಪ್ಲಸ್ ಓಡಿ, ಓಡೋಡಿ. ನೆಕ್ಸ್ಟ್ ಒನ್ ಪೆಚ್ಚಾಯಿತು, ಪೆಚ್ಚಾಯಿತು, ಪೆಚ್ಚು ಪ್ಲಸ್ ಆಯಿತು, ಪೆಚ್ಚು ಪ್ಲಸ್ ಆಯಿತು, ಪೆಚ್ಚಾಯಿತು. ಫೋರ್ತ್ ಒನ್ ಪಾಲಾಯಿತು, ಪಾಲು ಪ್ಲಸ್ ಆಯಿತು, ಪಾಲು ಪ್ಲಸ್ ಆಯಿತು, ಪಾಲಾಯಿತು. ಕುಣಿದಾಡಿ, ಕುಣಿದು ಪ್ಲಸ್ ಆಡಿ, ಓಡೋಡಿ, ಓಡಿ ಪ್ಲಸ್ ಓಡಿ, ಪೆಚ್ಚಾಯಿತು, ಪೆಚ್ಚು ಪ್ಲಸ್ ಆಯಿತು, ಪಾಲಾಯಿತು, ಪಾಲು ಪ್ಲಸ್ ಆಯಿತು. Next own sentences. Own sentences, ಸ್ವಂತ ವಾಕ್ಯ. ಸ್ವಂತ ವಾಕ್ಯದಲ್ಲಿ ಫಸ್ಟ್ ಒನ್ ಗಾಳಿಪಟ.
ಗಾಳಿಪಟ ಹಾರಿಸುವುದೆಂದರೆ ನನಗೆ ಇಷ್ಟ. Or you can write it ಗಾಳಿಪಟ, ಸಿಂಪಲ್ ವರ್ಡ್, ಗಾಳಿಪಟವೆಂದರೆ ನನಗೆ ಇಷ್ಟ. I like kite. ಗಾಳಿಪಟ means kite. Second one, ಬ ಳ ಗ, circle, friend circle, relation circle, like that. ಬಳಗ. ನನಗೆ ಗೆಳೆಯರ, ಉತ್ತಮ ಗೆಳೆಯರ ಬಳಗವಿದೆ. ಆರ್ ನನಗೆ ಗೆಳೆಯರ ಬಳಗವಿದೆ. I have friend circle. ನನಗೆ ಗೆಳೆಯರ ಬಳಗವಿದೆ. ಥರ್ಡ್ ಒನ್, ಜಂಭ. ಜಂಭ means pride moment, pride. Okay, so don't do that pride. ನಾವು ಜಂಭ ಪಡಬಾರದು. ಜಂಭ ಪಡಬಾರದು. ನಾವು ಜಂಭ ಪಡಬಾರದು. ಜಂಭ is very bad like that. ನಾವು ಜಂಭ ಪಡಬಾರದು. We never doing pride with others. ಕರಗು. ಕರಗು ಮೀನ್ಸ್ ಮೆಲ್ಟ್. ಬಿಸಿಯಾದಾಗ, ಬಿಸಿಯಾದಾಗ ಬೆಣ್ಣೆ ಕರಗುತ್ತದೆ. ಓಕೆ, ಬಿಸಿಯಾದಾಗ ಬೆಣ್ಣೆ ಕರಗುತ್ತದೆ. ಬೆಣ್ಣೆ means butter. Okay, when we we are adding like some hot, okay, some hot time that ಬೆಣ್ಣೆ ಲೈಕ್ ಬಟರ್ is melting. ಕರಗು means melt. Okay, ಬಿಸಿಯಾದಾಗ ಬೆಣ್ಣೆ ಕರಗುತ್ತದೆ. ಗಾಳಿಪಟ. ಗಾಳಿಪಟವೆಂದರೆ ನನಗೆ ಇಷ್ಟ. ಬಳಗ, ನನಗೆ ಗೆಳೆಯರ ಬಳಗವಿದೆ. ಜಂಭ, ನಾವು ಜಂಭ ಪಡಬಾರದು. ಕರಗು, ಬಿಸಿಯಾದಾಗ ಬೆಣ್ಣೆ ಕರಗುತ್ತದೆ. ಬಿಸಿಯಾದಾಗ ಐಸ್ ಕ್ರೀಮ್ ಕರಗುತ್ತದೆ. ಇದು ಕೂಡ ಆಗ್ತದೆ. ಎಸ್, ಪ್ರೀವಿಯಸ್ ವಿಡಿಯೋಗಳಿಗೆ relating to grade fourth you can check my playlist and choose grade fourth category, then you can search. ನನ್ನ ಯೂಟ್ಯೂಬ್ ಚಾನಲ್ನ ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Thank you for watching.